ಸತ್ಯ ಸಿದ್ದರ ಕಥಿ ಹಾಡಿ ಹೇಳತೀನಿ, ಮಾಡಬ್ಯಾಡ್ರಿ ಗದ್ದಲ. ಸಿದ್ಧರ ಕಥಿ ಕೊಡದಂಗ ಸಕ್ಕರೆ ಹಾಲ. ತಪ್ಪನಾದರ ಮಾಫಿ ಮಾಡರಿ, ಕೂಡಿದ ದೈವ. ತಪ್ಪನಾದರ ಮಾಫಿ ಮಾಡರಿ, ಕೂಡಿದ ದೈವ. ಹಾಡಿ ಹೇಳತೀನಿ, ಮಾಡಬ್ಯಾಡ್ರಿ ಗದ್ದಲ. ಸಿದ್ದರ ಕಥೆ ಕೊಡದಂಗ ಸಕ್ಕರೆ ಹಾಲ. ಸಂಸಾರ ಇದು ಬಾಳ ಐತಿ ಆಗಲ.
ಎಷ್ಟೇ ದುಡಿದರು ಮುಟ್ಟೋದಿಲ್ಲ ಅಣ್ಣ ನೀ ಮಾಡಿದ ಸಾಲ. ಎಷ್ಟೇ ದುಡಿದರು ಮುಟ್ಟೋದಿಲ್ಲ ಅಣ್ಣ ನೀ ಮಾಡಿದ ಸಾಲ. ಸತ್ಯ ಸಿದ್ದರ ಕಥಿ ಹಾಡಿ ಹೇಳತೀನಿ, ಮಾಡಬ್ಯಾಡ್ರಿ ಗದ್ದಲ. ಸಿದ್ದರ ಕಥಿ ಓಡದಂಗ ಸಕ್ಕರೆ ಹಾಲ. ಮಾಯೆಯ ಜ್ಞಾನ ಹತ್ತಿ ತುಳಿಯಬೇಡ, ನೀನು ಕೆಟ್ಟ ಹೋಗಲ್ಲ, ಎಲ್ಲರ ಭಯ ಇರಬೇಕಾಗಿ ಎಲ್ಲ. ಸತ್ಯವಂತರ ಸಂಗ ಮಾಡಿದರ ಸಿಗುತ್ತದ ಅದಕ್ಕ ಫಲ. ಸತ್ಯವಂತರ ಸಂಗ ಮಾಡಿದರ ಸಿಗ್ತದ ಅದಕ್ಕ ಫಲ. ಸತ್ಯ ಸಿದ್ದರ ಕಥೆ ಹಾಡಿ ಹೇಳ್ತೇನೆ, ಮಾಡಬ್ಯಾಡ್ರಿ ಗದ್ದಲ. ಸಿದ್ದರ ಕಥೆ ಓಡದಂಗ ಸಕ್ಕರೆ ಹಾಲ.
ಬ್ಯಾಕ್ಗ್ರೌಂಡ್ ಎಲ್ಲ ಮಾಡ್ತಾರೆ
ಮಾಪೆ ಮಾಡರಿ ಕೂಡಿದ
ಎಲ್ಲಿ ಕೊಟ್ಟಾನ ಮೊಬೈಲ್?
ಮೈಸೊತ್ತೆ ಬಂದ ಯಂಕಣ ಗೌಡರ ಹೊಲ.
ನಿಮ್ದು ಬೇಕಾ
ಗೌಡರ ಹೊಲದಾಗ ಭಾಗ್ಯ ಮೈತಿದ್ದು ಹತ್ತಿ ಸಾಲಿಗೆ ಸಾಲ.
ಡೈರೆಕ್ಟ್ ಕರ್ಬೇಕಂದ್ರ ಈಗ ಬರೀ ಬ್ಯಾಕ್ಗ್ರೌಂಡ್ ಮಾಡ್ಲಿಕ್ಕೆ ಆಗೋದಿಲ್ಲ ಇದನ್ನ. ಡೈರೆಕ್ಟ್ ಕರ್ಬೇಕು.
ಗೌಡರ ಹೊಲದಾಗ ಭಾಗ್ಯ ಮೈತಿದ್ದು ಹತ್ತಿ ಸಾಲಿಗೆ ಸಾಲ.
ತಮ್ಮ ಏನೋ ಭಾರಿ ಎಷ್ಟು ಊಟದ ತಮ್ಮ
ಸತ್ಯ ಸಿದ್ಧರ ಕಥೆ ಹಾಡಿ ಹೇಳತೀನಿ, ಮಾಡ್ಬ್ಯಾಡ್ರಿ ಗದ್ದಲ.
ಸಾಕು. ಮಾಮ ನೀವು
ಸಿದ್ಧರ ಕಥೆ ಕೋಡದಂತ ಕರಿಹಾಲ.
ನೋಡಿ.
ಆಳ ಮನುಷ್ಯ ಹೋಗಿ ಯಂಕಣ ಗೌಡರಿಗೆ ಸುದ್ದಿ ಹೇಳನ ಎಲ್ಲ. ಹೊಲಕ್ಕ ಬಂದ ಗೌಡ ತಿನ್ನುತ್ತ ಅಲ್ಲ.
ನಮ್ಮ ದೋಸ್ತ ಒಬ್ಬನೇ ಚಾಲು ಮಾಡ್ತಾನ. ಪಗಾರ ಚಲೋ ಆಗ್ಯದ. ನಾ ಹೊಲ್ದಾಗ ಕೆಲಸಕ್ಕೆ ಹೋಗಿ ಆರ್ಸಿಗೆ ಹೋಗ್ಲಿಲ್ಲ.
ಗುರುವಿನ ಗುರುತ ಆಗಲಿಲ್ಲ ಗೌಡಗ, ಸಿದ್ಧಗಾಡ್ಯಾನು ಅಕಲ.
ಹಿಂಗಾಗಿ ನಾ ಹಿಂದೆ ಹೋದ ಪಗಾರ ಚಲೋ ಆಗ್ಯದ ಅವನಿಗೆ. ಮಾಮಾದ ಚಲೋ ಐತಿ ನಮ್ಮ ಮಾಮಾದ. ತಿಂಗಳ 28 ಬರ್ಲತ್ತ ಬರ್ತಾವ.
ಗುರುವಿನ ಗುರುತ ಆಗಲಿಲ್ಲ ಗೌಡಗ, ಸಿದ್ಧಗ ಮಾಡ್ಯಾನು ಶೇಮ.
ಅವ ಯಂಗಪ್ಪ ಹಾಕ್ತಾನ ಎಲ್ಲ ಕಡೆ ಕೆಲಸದಾಗ ಹಾಕತ್ತಾನ ಅವ್ನು ಮೈಲಾರಿ ಮಾಡ್ಕೊಂಡು ಹೋಗ್ಬೇಕು.
ಸತ್ಯ ಸಿದ್ಧರ ಕಥೆ ಹಾಡಿ ಹೇಳತೀನಿ,
ದೇವ್ರ ಕಡೆ ಅವ್ರವ್ರ ಮುಂದಿನ ಏನಾರ ಸಿಕ್ಕಲ್ಲ
ಸಿದ್ಧರ ಕಾಟೆ ಕೊಡದ ಚಕ್ಕರಿ ಹಾಲ.
ಚಲೋ ಅವ್ರನ್ನೇ ಹೆಚ್ಚಾಯ್ತು ನೋಡ್ಬೇಕಿಲ್ಲ
ತಪ್ಪನಾದರ ಮಾಫಿ ಮಾಡರಿ ಕೂಡಿದ ದೈವಲ್ಲ. ತಪ್ಪನಾದರ ಮಾಫಿ ಮಾಡರಿ ಕೂಡಿದ ದೈವಲ್ಲ. ಸಿದ್ದಾಗ ಹೊಡಿತಾನ ಹಿಡಿದು ಕೈಯಾಗ ಬಾರ್ಕೋಲ ಮಾಳಪ್ಪನ ತಿಳಿಯಲಿಲ್ಲ ನೇಲ. ಶಬ್ದಾಗ ಹೊಡದಿರ ಏಟ ಬಿದ್ದವು ಗೌಡನ ಮಡದಿಯ ಮ್ಯಾಲ. ಶಬ್ದಾಗ ಹೊಡದಿರ ಏಟ ಬಿದ್ದವು ಗೌಡನ ಮಡದಿ ಮೈ ಮ್ಯಾಲ. ಸತ್ಯ ಚಿತ್ತರ ಕಟ್ಟಿ ಹಾಡಿ ಹೇಳುತ್ತೇನೆ ಮಾಡರಿ ಗದ್ದಲ. ಆಹಾರ ಕುಡ್ದ ಚಕ್ಕರಿ ಹಾಲ. ಮನಿಗೆ ಹೋಗಿ ಗೌಡ ಮಡದಿಗೆ ನೋಡ್ಯಾನ ಎದೆಯ ಜಲ್ಲ ವಿಧಿ ಬಂತ ಗೌಡರ ಬಾಗಿಲ. ಹೆಂಗ ಮಾಡಲಂತ ಚಿಂತ್ಯಾಗ ಕುಂತಾನ ಆಗಿ ಕಂಗಾಲ. ಹೆಂಗ ಮಾಡಲಂತ ಚಿಂತ್ಯಾಗ ಕುಂತಾನ ಆಗಿ ಕಂಗಾಲ. ಕತೆ ಹಾಡಿ ಹೇಳುತ್ತೇನೆ ಮಾಡಬೇಡ್ರಿ ಗದ್ದಲ. ಕತೆ ಕೊಡುವ ಸಕ್ಕರೆ ಹಾಲ. ದೇವಲೋಕದ ಪರವಂಜ ಬಂದು ಹೇಳಣ ಗೌಡಗ ಎಲ್ಲ ಹೋಗಿ ಹಿಡಿರಿಸುತ್ತನ ಕಾಲ. ತಪ್ಪಾಗ್ಯದಂತ ಬಂದ ಬೀಳ್ತಾನೋ ಮಾಳಿಂಗರಾಯನ ಪಾದ ಮ್ಯಾಲ. ತಪ್ಪಾಗ್ಯದಂತ ಬಂದ ಬೀಳ್ತಾನೋ ಸಿದ್ಧ ಮಾತನ ಪಾದ ಮ್ಯಾಲ. ಕತೆ ಹಾಡಿ ಹೇಳುತ್ತೇನೆ ಮಾತರಿ ಸಿದ್ಧರ ಕುಡ್ದ ಸಕ್ಕರೆ ಹಾಲ. ತಾಲೂಕ ಕಕಮಾರಿ ಊರ ಐತಿ ಬೆಳಗಾವ ಜಿಲ್ಲಾ.
ಏನಾಯ್ತವ?
ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರ ಮಾತಿನಲ್ಲಿ ಒಂದು ಮಾತು ಹಿಂಗೆ ಹೇಳ್ತಾರಲ್ಲ,
ಹೌದು, ಏನ್ ಹೇಳ್ಯಾರಿವ ಮಾತ?
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಹೌದು ಹೌದು,
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಮಗಳಲ್ಲ.
ಬಾಳೆಯ ದಿಂಡು ತೋಳಲ್ಲ ತೊಲೆಯಲ್ಲ. ತುಂಬಿದ ಸಭಾ ಕೆಡಸಿ ಮಾಡೋರಿಗೆ ಮಾತಾಡೋರಿಗೆ ಮನುಷ್ಯ ಅಲ್ಲಕ್ಕೆ ಬರೋದಿಲ್ಲ ಅಂತಕ್ಕಂತ ಮಾತು ಹೇಳ್ತಾರ.
ಹೇಳ್ಯಾರಿವ ಮಾತು ಯಾರ್ದ?
ಅದಕ್ಕೆ ಇರ್ಲಿ, ಇವತ್ತಿನ ದಿವಸ ನನ್ನ ತಂದೆ ಬಳಗು ಬಹಳ ಚಂದ ಕೂಡ್ಯಾದ, ತಾಯಿ ಬಳಗು ಬಹಳ ಚಂದ ಕೂಡೈತಿ.
ಏ ಕೂಡ್ಯಾರಿವ ಕೂಡ್ಯಾರು,
ಹೆಂಗ ನನ್ನ ದೈವ ಕುಂತದಪ್ಪ ಅಂತಂದ್ರ,
ಹೆಂಗ ಕೂಡ್ಯಾರಿವ ದೈವ?
ದೇವಲೋಕದೊಳಗ ಇಂದ್ರ ಸಭಾ ಹೆಂಗ ಶಾಂತ ಸ್ವರೂಪದಾಗ ಕುಂಡಿರ್ತದ ನೋಡು, ಹಂಗ ಕಕಮಾರಿ ಗ್ರಾಮದೊಳಗ ದೈವ ದೇವಲೋಕದಾಗ ಇಂದ್ರ ಸಭಾ ಕುಂತಾಗ ಇವತ್ತಿನ ದಿವಸ ಕುಂತದ.
ಹೌದು, ಕುಂತದಿವ ಕುಂತ.
ಈಗಾಗಲೇ ನಮ್ಮ ಸರಜೋಡಿ ಕಲಾವಂತರ ಅಕ್ಕೋರು ಬಹಳ ಮಾರ್ಮಿಕವಾಗಿ ಉತ್ತಮ ರೀತಿಯಾಗಿ ಹಾಡಿದ್ರು.
ಏನು
ಅಚ್ಚಿ ಕಡೆ ನಮ್ಮ ಅಪ್ಪಾಜಿ ಅವರು ವಿಷಯಗಳನ್ನ ಮಾತಾಡಿ ಪ್ರತಿಪಾದನೆ ವಿಷಯಗಳನ್ನ ಪ್ರತಿಪಾದನೆ ಮಾಡಿ ಹೋಗಿದಾಗೈತಿ.
ಮಾತಾಡಿದ್ರು? ಹೌದೌದ್ರಲ್ಲೇ.
ಯಾಕಪ್ಪ ಅಂತಂದ್ರ ತಮ್ಮ ಆಗಿನವರು ಹಾಡೋದೇ ಬೇರೆ ಆಗ್ಯದ, ಈಗಿನವರು ಹಾಡೋದೇ ಬೇರೆ ಆಗ್ಯದ.
ಏನಾಗ್ಯದವ ಆಗಿನವ್ರಿಗೆ ಈಗಿನವ್ರಿಗೆ?
ಆಗಿನ ಕಲಾವಂತರ ಜೇವೂರ ಗೌಡರಾಗ್ಲಿ, ಐನಾಳ ಚಂದ್ರ ಮುತ್ಯರಾಗ್ಲಿ, ಆ ಕೊಂಕಣಗಾಯಿ ಎಲ್ಲ ಮುತ್ಯರಾಗ್ಲಿ, ಮಾಳಿಂಗರಾಯನ ಬೀರದೇವರ ಗುಡಿ ಮುಂದೆ ದಿಮ್ಮಿಟ್ಟ ಮಾರ್ಗ ಹಚ್ಚಿಬಿಟ್ರಪ್ಪ ಅಂತಂದ್ರ ದೇವರ ಕೊಳ್ಳಗ ಕಟ್ಟಿದ ಕಟ್ಟಮಾಲಿ ಏರುದು ಇಳಿದು ಮಾಡ್ತಿತ್ತು ಆಗಿನ ಕಲಾವಂತರ ಹಾಡಾಗ.
ಏನವ? ಆಗಿನ ಜೇವರಗೌಡ್ರಂತ ಹಾಡಾಗ ನೀವು ಹಾಡ್ಲಕತ್ತಿರ್ಲಿ ಈಗ
ಹೌದು, ಏನಾಗ್ತದ?
ನೀವು ಹಾಡತ್ತನ ವರ್ಷ ದೇವ್ ಹೇಳುದು ಕುಂಡ್ರದು ನಡೆಸ್ತಾವ.
ತಮ್ಮ ಆಗಿನ ಕಲಾವಂತರ ಮ್ಯಾಗಿನ ಮಾತು ನೆನಪಿ ಬರ್ತದ.
ಏನು?
ಜೇವರಗೌಡರು ಜೈಬೇರಿ ಹೊಡೆದಾರ ಕೇರಿ ಡೊಳ್ಳಿನ ಹಾಡಿನಲ್ಲಿ, ಹಾವಿನಾಳ ಮುತ್ಯಾಗಂದ್ರ ಹಾಲು ಮತದ ಹುಲಿ, ಕರಜಿಗೆ ಹಾವಣ್ಣ ಹಾಡಕ ಬಲು ಜಾನ ಕೇಳ್ರಿ ಮಾರ್ಗದಲ್ಲಿ, ಮಾರ್ಗ ಹಾಡಿ ಅವರು ಮೈ ಮತ್ತವರವರು ಕೇಳ್ರಿ ಸತ್ಯ ಸಂಘದಲ್ಲಿ, ರೂಗಿ ಶಾಂತಲಿಂಗ ಕೂಗಿ ಉಳಿಸ್ಯಾರ ಜಗದಾಗ ಕಾವ್ಯದ ಕಲಿ ಕಂಠ ನೋಡಿ ಬಟ್ ಅಂದ್ರು ಇಂಗಳೇಶ್ವರ ಶ್ರೀಶೈಲ ಕಾಕಾಗ ಕರ್ನಾಟಕದ ಕೋಗಿಲಿ, ಬಿರುಸ ಹಾಡಿಕೆ ಮಾಡಿ ಬಿಜ್ರಿಗೆ ಸೋಮ್ನಿಂಗ್ ಕಾಕ ಜಗದಾಗ ಪಡೆದರು ಬೆಲಿ.
ಹಾಡಿನಲ್ಲಿ ಹುಲಿ ಹುಲಿ ಮಾರ್ಗದಲ್ಲಿ ಸಂಘದಲ್ಲಿ ಕಲಿ ಕಲಿ. ಹೌದೌದಲ್ಲ?
ಮುತ್ತಿನಂತ ಮಾತ ಮತ್ತೊಮ್ಮೆ ಕೇಳ್ಬೇಕ ನಮ್ಮ ಸೊನ್ಯಾಳ ಹನುಮಂತ ಗೌಡರ ಬಾಯಿಲಿ ಅಂತಕ್ಕಂತ ಮಾತು ಹೇಳಿದರು.
ಇದೇ ಮಾತು ಯಾಕೆ ಹೇಳಿದ್ರವ?
ಈ ಮಾತು ಯಾಕೆ ಹೇಳ್ತಾರಪ್ಪ ಅಂತಂದ್ರ ತಮ್ಮ, ಹಾಲು ಮತದೊಳಗ ಹುಟ್ಟಿ, ಹಾಲು ಮತದೊಳಗ ಹುಟ್ಟಿ ಬೀರದೇವರ ಮಾಳಿಂಗರಾಯ ಮೋಕ್ಷದ ಮುತ್ಯನ ನಾಮಸ್ಮರಣೆ ಮಾಡೋದು ಬಹಳ ಸರಳವಾದ ಮಾತದ.
ಯಾಕೆ ಹೇಳೋದು ಈ ಮಾತ? ಯಾರು? ಬಾಳ ಹೌದೌದ್ರಲ್ಲೇ?
ಖರೆ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಜೇವೂರ ಗ್ರಾಮದೊಳಗ ತಂದೆ ಆನ್ಯಪ್ಪ ಗೌಡರು ಪುಣ್ಯ ಗರ್ಭದೊಳಗ ಹುಟ್ಟಿ ಬಂದ್ರ ಚನ್ನಬಸಪ್ಪ ಗೌಡರು ಯಾರ ಸಮಾಜದವರು?
ಯಾರು? ಯಾರು ಸಮಾಜವ?
ಪಂಚಮಸಾಲಿ ಲಿಂಗಾಯತ ಸಮಾಜದವರಿದ್ದರು.
ಹಾ, ಏನಾಯ್ತವ?
ಮಾಳಿಂಗರಾಯನ ನಾಮಸ್ಮರಣೆ ಮಾಡ್ತಿದ್ರು, ಡೊಳ್ಳಿನ ಪದ ಹಾಡ್ತಿದ್ರು.
ಹೌದೌದಲ್ಲ?
ಒಂದಾನ ಒಂದು ದಿವಸ ಊರಾನ ಜನರೆಲ್ಲ ಬಂದ ಆನ್ಯಪ್ಪ ಗೌಡ್ರಿಗೆ ಹೇಳ್ತಾರ, ಗೌಡ ನಿಮ್ಮ ಮಗರೇ ಕುರುಬರ ಡೊಳ್ಳಿನ ಪದ ಹಾಡ್ಲಿಕ್ಕತ್ತಾನ, ಆ ಕುರುಬರ ಡೊಳ್ಳಿನ ಪದ ಹಾಡಿದ್ರ ನಮ್ಮ ಕುಲ ಕಡಿಮೆ ಆಗ್ತದ, ಇವತ್ತಿನ ಹಿಡ್ಕೊಂಡು ನಿಮ್ಮ ಮಗನಿಗೆ ಡೊಳ್ಳಿನ ಹಾಡಿಕೆ ಬಿಡಿಸ್ರಿ ಅಂದ ಕೂಡ್ಲೆ ಅಪ್ಪ ಅಣ್ಣಪ್ಪ ಗೌಡ್ರ ಮಗನಿಗೆ ಕರೆದು ಹೇಳ್ತಾರ, ಮಗನೇ ನಮ್ಮ ಸಮಾಜದ ಜನ ಎಲ್ಲ ಡೊಳ್ಳಿನ ಹಾಡಿಕೆ ಹಾಡೋದು ಬ್ಯಾಡಲ್ಲಕತ್ತಾರ, ಹಿಂದಿನ ಹಿಡ್ಕೊಂಡ ನೀ ಡೊಳ್ಳಿನ ಹಾಡಿಕೆ ಹಾಡೋದು ಬಿಡು ಅಂದ ಕೂಡ್ಲೆ ಅವಾಗ
ಏನಂತ ಹೇಳತ್ತವ? ಹೌದಲ್ಲ? ನಾಳೆ ಹಿಡ್ಕೊಂಡ ಏನಂತ? ಯಾರಲ್ಲಕತ್ತಾರೋ ಮಗನೇ?
ಜನಪದ ಹಾಡು ಬಂದ್ರ ಜನಪದ ಆದ್ರ ಭಾರಿ ಚಂದ.
ಅಪ್ಪಗ ಮಗ ಮಾತು ಹೇಳ್ತಾನ, ಯಪ್ಪ ನಿನ್ನ ಮಾತಿನ ಪ್ರಕಾರ ನಾನು ಹೋಗ್ತೀನಿ, ಆ ನಾಳೆ ಸೂರ್ಯ ಹೊಂಡ ಟೈಮಕ್ಕ ನನ್ನಪ್ಪ ಮಾಳಿಂಗರಾಯಂದು 5 ದಿವಸ ಭರ್ಜರಿಯಾಗಿ ಜಾತ್ರೆ ಆಗ್ತದ, ದೀಪಾವಳಿ ಹಬ್ಬದ 5 ದಿವಸ ಮಾಳಿಂಗರಾಯನ ನಾಮಸ್ಮರಣೆ ಮಾಡಿ ಮುಂದೆ ನಾ ಹಾಡಿಕೆ ಬಿಡ್ತೀನಿ ಅಂತ ಹೇಳಿದ್ರು.
ಏನಂತ ಹೇಳಿದ ಮಾತ? ಖರೆ ಏನಾಗ್ಯದ? ಹೌದೌದಲ್ಲ?
ಆಯ್ತಂತ ತಿಳ್ಕೊಂಡ ಅಪ್ಪನು ಒಪ್ಪಿಕೊಂಡ ಮಾತು ಹೇಳ್ತಾರ, ಜಾತ್ರೆಗೆ ಹೋಗುದು ಹೋಗ್ತಿ, 12 ಎಕರೆ ಹೊಲ ಬಿತ್ತಲಾರ್ದೆ ಹಸಿಯಾಗಿ ನಿತ್ತದ, ಆ ಹೊಲ ಬಿತ್ತಿ ನೀ ಜಾತ್ರೆಗೆ ಹೋಗತ್ತಳೆ ಅಪ್ಪ ಅಣ್ಣಪ್ಪ ಗೌಡ್ರ ಮಗನಿಗೆ ಹೇಳಿದ್ರು.
ಏನ್ ಹೇಳ್ತಾರ ಮಾತ? ಏನಾಗ್ಯದ? ಹೌದೌದಲ್ಲ?
ಆಯ್ತಂತ ತಿಳ್ಕೊಂಡು ಎತ್ತುಗಳ ಕಾಲ ಕೊಟ್ಟುಕೊಂಡ ಜಾಳದ ಬೀಜ ತಗೊಂಡ ಮಾನ್ಯದ ಹೊಲಕ್ಕೆ ಚನ್ನಬಸಪ್ಪ ಗೌಡ್ರು ಹೋಗ್ತಾರ.
ಅಲ್ಲಿ ಏನಾಗ್ತಾವ ಅಲ್ಲಿ?
ಎತ್ತುಗಳ ಕೊಳ್ಳ ಕಟ್ಟಿ ಮಂಡಿಯನ್ನ ಕಟ್ಟಿ ಉಡಿಚಿನ ಸೊಂಟಿಗೆ ಕಟ್ಟಿಕೊಂಡ ಉಡಿಚಿನೊಳಗಿನ ಕಾಲ ತಗೊಂಡ ಮಂಡಿ ಮೇಲೆ ಕೈ ಇಟ್ಟ ನನ್ನಪ್ಪ ಗೌಡ್ರು ಏನ್ ಮಾಡಿದ್ರು?
ಏನ್ ಮಾಡ್ತಾರೋ?
ಬಾರಾಮತಿ ಗೌಡ್ರ ಮಾರ್ಗ ಹಚ್ಚಿಬಿಟ್ರು.
ಹೌದೌದಲ್ಲ?
ಆ ಬಾರಾಮತಿಯ ಗೌಡ್ರ ಮಾರ್ಗಿನ ಗುಂಗಿನೊಳಗ 12 ಎಕರೆ ಹೊಲ ಎಲ್ಲ ಕುಲ್ಲಾ ಕೂರಿ ಆಡಿ ಬಿಡುತ್ತಮ್ಮ.
ಏನಾಗ್ತದ?
ದಂಡಿಗೆ ಬಂದು ಎತ್ತುಗಳ ನಿಂತು ಗೌಡ್ರು ನೋಡ್ತಾರ, ಮಂಡಿ ಮೇಗಿನ ಕೈ ಮಂಡಿ ಮೇಗೆ ಇತ್ತು, ಉಡ್ಚಿದೊಳಗೆ ಕಾಲು ಉಡ್ಚಿದೊಳಗೆ ಇದ್ದು ಒಂದು ಕಾಲು ಸಹಿತ ಭೂಮಿಯಾಗ ಬಿಟ್ಟಿರ್ಲಿಲ್ಲ.
ಅವಾಗ ಹೌದಲ್ಲ?
ವಿಚಾರ ಮಾಡ್ತಾರೆ, ನಾರೇ ಮಾರ್ಗಿನ ಗುಂಗಿನೊಳಗ 12 ಎಕರೆ ಹೊಲ ಎಲ್ಲ ಕುಲ್ಲ ಕೂರಿಗೆ ಆಡಿಸಿ ಬಂದೀನಿ, ಒಂದು ಕಾಳು ಸಹಿತ ಭೂಮಿಯಾಗ ಬಿಟ್ಟಿಲ್ಲ.
ಏನಂತ ವಿಚಾರ? ಹೌದು, ಬಿಟ್ಟಿಲ್ಲ.
ಇದು ನನ್ನ ಮನೆಗೆ ಜೋಳದ ಬೀಜ ಹಂಗೆ ತಗೊಂಡು ಹೋದ್ರ ನಮ್ಮ ಅಪ್ಪ ಹೊಡಿತಾನಂತ ತಿಳ್ಕೊಂಡ.
ಏನ್ ಮಾಡ್ತಾರ?
ಮತ್ತು ಬೀಜ ಚಿಲ್ನಾಗ ಕಟ್ಟಿ ಅಲ್ಲೇ ಒಂದು ಬಣಿವಿತ್ತು, ಬಣಿವ್ಯಾಗ ಮುಚ್ಚಿಟ್ಟು ಜೇವರ ಮನೆಗೆ ಬಂದ ದಿಮ್ಮ ಹೆಗಲಿಗೆ ಹಾಕೊಂಡು ಹುಲಜಂತಿಗೆ ಹೋಗ್ತಾರ ತಮ್ಮ.
ಎಲ್ಲಿ ಹೋಗ್ತಾರ? ಹೌದೌದಲ್ಲ?
5 ದಿವಸ ಎಡೆಬಿಡದೆ ಮಾಳಿಂಗರಾಯನ ನಾಮಸ್ಮರಣೆ ಮಾಡಿದರು. ಕೊನೆಯದಾಗಿ ಒಂದೇ ಸಣ್ಣ ಉಳಿದಿತ್ತು. ಮಾಳಿಂಗರಾಯನ ಮುಂದೆ ಶರಗೊಡ್ಡಿ ಕೇಳ್ಕೊತಾರ ಗೌಡ್ರು,
ಸ್ಕ್ರೀನ್ ಆರಲ್ಲ ಏನಣ್ಣ ಅದು ನಿಂದು ಸ್ಕ್ರೀನ್ ಆರಲ್ಲ
ಏನಂತ ಕೇಳ್ಕೊಂಡ್ರವ?
ಯಪ್ಪ ಭಗವಂತ, ನಿಮ್ಮ ಗುಂಗಿನೊಳಗ 12 ಎಕರೆ ಹೊಲ ಎಲ್ಲ ಕುಲ್ಲ ಕೂರಿಗೆ ಆಡಿಸಿ ಬಂದೀನಿ,
ಭಾಳ ಹೋತಲ್ಲ ಹಂಗಾದ್ರೆ ಆರನೇ ಚಾರ್ಜ್ ಭಾಳ ಹೋಗ್ತದ.
ಬಂದಿನಿಪ್ಪ.
ನಮ್ಮ ಅಪ್ಪನ ಕೈಯೊಳಗಿಂದ ಪಾರ ಮಾಡವ ನೀನೇ ಅಂತ ತಿಳ್ಕೊಂಡು ಶರಗೊಡ್ಡಿ ಕೇಳಿ ಮಂಗಳಾರತಿ ಮಾಡಿ ಜೇವರ ಗ್ರಾಮಕ್ಕೆ ಬರ್ತಾರ.
ಅದು ನಾವು ಭಾಳ ಇಟ್ಟು
ಏನಾಗ್ತದ ಅಲ್ಲಿ?
5 ದಿವಸ ನಿದ್ದೆ ದಿತ್ತಿಲ್ಲ, ದನ ಕರಗಳಿಗೆ ಮೇವ ನೀರ ಮಾಡಿ ಅಲ್ಲೇ ದವಣಿಗೆ ತೆನಿ ಕೊಟ್ಟು ಮಲ್ಕೊಂಡ್ರು.
ಅದು ಕಡಿಮೆ ಇಟ್ರು ನಮಗೆ ಆರಲ್ಲಣ್ಣ ಅದು ಹಿಂಗತ್ತೆ
ಹೌದೌದಲ್ಲ?
ವಿಡಿಯೋ ಮಾಡತ್ನಾಗ ಆರಲ್ಲ ಹಂಗ ನಮಗೆ ನಾ ಪುಣ್ಯ ಇಡ್ತೀನಣ್ಣ,
ಚನ್ನಬಸಪ್ಪ ಗೌಡರಿಗೆ ನಿದ್ದೆ ಹತ್ತಿ ಬಿಡ್ತು.
ಅವಾಗ ಏನಾಗ್ತದ?
ಪುಣ್ಯ ಇಡ್ತೀನಣ್ಣ ಹೇಳ್ತಾ.
ಕನಿಷ್ಠನೊಳಗ ಮಾಳಿಂಗರೇ ಬಂದು ಕೇಳ್ತಾನ ಗೌಡ್ರಿಗೆ,
ಅದು ನೀರು ಬರೀ
ಏನಂತ ಕೇಳಿದ ಮಾತಾ?
ಬರ್ಕೊಳ ಒಟ್ಟು ಹಾಕತ್ತಾರ ಹಗಲೆಲ್ಲ
ಗೌಡ್ರ ನಿಮ್ಮ ಹೊಟ್ಟೆಲೆ ಸಂತಾನ ಆಗಿಲ್ಲ, ಅದರಾಗ 12 ಎಕರೆ ಹೊಲ ಎಲ್ಲ ಕುಲ್ಲಾ ಕೂರಿಗೆ ಆಡಿಸಿ ಬಂದಿರಿ, ನಿಮ್ಮ ಹೊಟ್ಟೆಲೆ ಏನು ಮಕ್ಕಳು ಬೇಕು, ನೀವು ಬಿತ್ತಲಾರದಂತ ಹೊಲ ನಾಟಬೇಕು ಅಂತ ಕೇಳಿದ್ರು.
ಆಗಿಲ್ಲ. ಅವಾಗ ಏನ್ ಹೇಳ್ತಾರ?
ಚನ್ನಬಸಪ್ಪ ಗೌಡ್ರ ಮಾಳಿಂಗರಾಗ ಹೇಳ್ತಾರ, ಯಪ್ಪ ಮುಂದೆ ಎಷ್ಟು ಮಂದಿ ಡೊಳ್ಳಿನ ಪದ ಹಾಡ್ತಾರ ನೋಡು, ಅವ್ರು ಎಲ್ಲಾರು ನನ್ನ ಹೊಟ್ಟಿಲೆ ಹುಟ್ಟಿದ ಮಕ್ಕಳು ಅಂತ ತಿಳ್ಕೊತೀನಿ, ನನ್ನ ಹೊಟ್ಟಿಲೆ ಮಕ್ಕಳು ಬೇಡ, ನಾ ಬಿತ್ತಲಾರದಂತ ಹೊಲ ನಾಟಿಸಿ ತೋರ್ಸತ್ತ ತಿಳ್ಕೊಂಡ.
ಏನಂತ?
ಮಾಳಿಂಗರಾಯ ಕನಿಷನೊಳಗೆ ಚನ್ನಬಸಪ್ಪ ಗೌಡ್ರು ಹೇಳಿದ್ರು.
ಹೌದೌದ್ರ?
ಆಶೀರ್ವಾದ ಮಾಡಿ ಮಾಳಿಂಗರಾಯ ಹೋಗಿಬಿಟ್ಟ.
ಅವಾಗ ಏನಾಯ್ತವ?
ಇದಕ್ಕಿಂತ ಮೊದಲ ಆನಪ್ಪ ಗೌಡ್ರು ದನಕ್ಕ ಮೇವು ಒಗಿಬೇಕಂತ ತಿಳ್ಕೊಂಡು ಬಣಿವ್ಯಾಗ ಕೈ ಹಾಕಿದ್ರು, ಜ್ವಾಳದ ಬೀಜ ಅವ್ರ ಕೈಯಾಗ ಸಿಕ್ಕು.
ಏನ್ ಮಾಡಿದ್ರು? ಹೌದೌದಲ್ಲ?
ಸಿಟ್ಟಿಗೆರೆ ತಗೊಂಡು ಬರ್ತಾರ, ಮನೆಗೆ ತಗೊಂಡು ಬಂದ ಚನ್ನಬಸಪ್ಪ ಗೌಡ್ರ ಮಗನಿಗೆ ಹೊಡಿ ಬಡಿ ಮಾಡ್ಲಕತ್ರ. ಏನಂತೇಳಿ, ಮಗನ ಬಿತ್ತಿವ ಅಂತೇಳಿ ಜ್ವಾಳದ ಬೀಜ ಕೈಯಾಗ ಕೊಟ್ರ ಬಣಿವ್ಯಾಗ ಮುಚ್ಚಿಟ್ಟ ಜಾತ್ರೆಗೆ ಹೋಗಿದೆ ಅಂತೇಳಿ ಹೊಡಿಲಕತ್ರು.
ಏನಂತ್ರೆ? ಏನ್ ಮಾಡಿದಿ?
ಅವಾಗ ಮಗ ಅಪ್ಪಗೊಂದು ಮಾತು ಹೇಳ್ತಾನ, ಯಪ್ಪ ನಾ ಎಲ್ಲ ಬಿತ್ತಿ ಬಂದೀನಿ, ಉಳದಿದ ಬೀಜ ತೊಯ್ಬಾರ್ದಂತೇಳಿ ಬಣಿವ್ಯಾಗ ಮುಚ್ಚಿಟ್ಟಿನಿ, ಈಗ ಸದ್ದ ಇಬ್ರು ಕೂಡಿ ಹೋಗಿ ನೋಡಿ ಬರೋಣ ಅಂತ ತಿಳ್ಕೊಂಡ ಅಪ್ಪ ಕರ್ಕೊಂಡ ಮಾನದ ಹೊಲಕ್ಕ ಗೌಡ್ರು ಹೋಗ್ತಾರ.
ಏನಂತ ಹೇಳಿದ ಮಾತ? ಹೌದಲ್ಲ? ಹೌದೌದಲ್ಲ?
ಒಂದು ಕೈಕಾಸು ಬೀಜ ಸಹಿತ ಏಳಲಾರದಂತ ಹೊಲ ಅಪ್ಪ ಮಗ ಹೋಗಿ ನೋಡ್ತಾರ, ಏನು ಏಳಾರದಂತ ಹೊಲ ಸಾಲಿಗೆ ಸಾಲ ನಾಟಿ ನಿಂತಿತ್ತು.
ಏನಾಗಿತ್ತು?
ಇದು ಜೇವರ ಚನ್ನಬಸಪ್ಪ ಗೌಡ್ರ ಮಾಡಿದ ಪವಾಡ.
ಹೌದು, ಇದೇನು ಡೊಳ್ಳಿನ ಪದ ಹಾಡುವುದಿಂದ ಇದು.
ಎದರದಿಂದ ಡೊಳ್ಳಿನ ಪದ ಹಾಡಿದ್ರೆ
ನಾಳೆ ನೀವು ಹಾಡ್ಲಕತ್ತೀರ, ನಿಮ್ಮ ಹೊಲ ನಾಡ್ತಾವ ನಾಳೆ.
ಏನಾಗ್ತದ?
ನಿಮ್ ಹೊಲ ಬರೀ ಕೈಕಾಸು ಬೀಜ ಹೇಳಿ ಬರೀ.
ಅದಕ್ಕೆ ಇರ್ಲಿ,
ಹಾ,
ಈಗಲೇ ಹೆತ್ತಾವ, ಈಗಲೇ ಹೊಲ ತುಂಬ.
ಅಷ್ಟೇ ಮಾತಲ್ಲ, ತಮ್ಮ ಜತ್ತು ತಾಲೂಕ ಸಾಂಗ್ಲಿ ಜಿಲ್ಲಾ ಸೊನ್ಯಾಳ ಗ್ರಾಮದೊಳಗ ಹುಟ್ಟಿ ಬಂದ್ರ ಸೊನ್ಯಾಳ ಗ್ರಾಮದೊಳಗ ಕಲಾವಂತರಾಗಿ ಹೋದ್ರ ಯಾರು?
ಮತ್ತೇನ್ರಿ? ಏನ್ರಿ?
ಹನುಮಂತರಾಯ ಗೌಡ್ರು.
ಹೇ, ಆಗಿ ಹೋದ್ರಲ್ಲ.
ಯಾರ ಸಮಾಜದವರು? ಇವರು ಸಹಿತ ಗಾಣಿಗರ ಸಮಾಜದವರು.
ಹೌದೌದಲ್ಲ?
ಮಾಳಿಂಗರಾಯ ಬ್ಯಾರೆ ಅಲ್ಲ, ಅಮೋಕ್ಷದ ಬ್ಯಾರೆ ಅಲ್ಲ.
ಎಲ್ಲಾರು ನಮ್ಮವೇ ಅಂತ ತಿಳ್ಕೊಂಡು ಭೇದ ಭಾವ ಮಾಡ್ಲಾರ್ದೆ ಮಾತಾಡಿದರು.
ಏನಾಯ್ತು?
ಜಗತ್ತಿನೊಳಗ ಮಾತಿನ ಮುತ್ತಾತೇಳಿ ಬಿರುದು ಪಡೆದ್ರು. ಇಂಥ ಕಲಿಯುಗದೊಳಗ ಗುಡಿ ಕಟ್ಟಿಕೊಂಡು ಕೂತರು ಗೌಡ್ರು.
ಹೌದೌದಲ್ಲ,
ಆ ಕಲಾವಂತರಗಪ್ಪಲೆ ನಾವಾಗ್ಲಕ್ಕ ಬರ್ತದನು?
ಎಲ್ಲ ಆಲಕ್ ಬರ್ದಿಲ್ಲ. ನಾಳೆ ನಿಮ್ಮ ಕಟ್ತಾರ ಗುಡಿ, ಗುಡಿ ಕಟ್ಲಿಕ್ಕಂತ ತಡೀರಿ ಕಟ್ತಾರೆ.
ಏ ಅದಕ್ಕೆ ಇರ್ಲಿ, ಆಗಿನ ಕಲಾವಂತರಿಗೆ ಈಗಿನ ಕಲಾವಂತರಿಗೆ ಬಹಳ ವ್ಯತ್ಯಾಸ ಅದ.
ಇರ್ಲಿ.
ಆ ಇನ್ನೂ ನಮ್ಮ ಅಪ್ಪಾಜಿ ಅವರು ಏನು ವಿಷಯ ಪ್ರತಿಪಾದನೆ ಮಾಡ್ಯಾರ ಅಂತಕ್ಕಂಥದ್ದು ಮಾರ ಮುಗಿಯನ ಮಾತಾಡೋದದ.
ಇನ್ನ
ಈ ಪದ ಹೆಂಗ ಕೇಳು.
ಹೌದ್ ಹೌದೇ.
ಜತ್ತ ತಾಲೂಕ ಕರಜಗಿ ಊರ ಐತಿ ಸಾಂಗ್ಲಿ ಜಿಲ್ಲಾ, ಪರಮಾತ್ಮ ಕಟ್ಟರ ಗುಡಿ ಅಸಲ. ಏ ಕಂದ ಬೋರಮ ಮಾಡಿದ ಪದಗಳು ಗರ್ಭಿತ ಕುಣದಾಗ ನವಿಲ. ಕಂದ ಬೋರಮ ಮಾಡಿದ ಪದಗಳು ಗರ್ಭಿತ ಕುಣದಾಗ ನವಿಲ. ಸತ್ಯ ಸಿದ್ದರ ಕಥೆ ಹಾಡಿ ಹೇಳತೇನೆ ಮಾನವಿದಾಸ.